Hello everyone, welcome to Stock Pulse Trading Academy. ಈ ವಿಡಿಯೋದಲ್ಲಿ ನಾವು BANKNIFTY ಮತ್ತು nifty ಯ ನೆಕ್ಸ್ಟ್ ಮೂವ್ಮೆಂಟ್ ಮತ್ತು ನಮ್ಮ BTS positions ನ ಬಗ್ಗೆ ನೋಡೋಣ. ಸೊ ಅದೇ ರೀತಿಯಾಗಿ nifty ಯ ಮೂವ್ಮೆಂಟ್ ನೋಡ್ತಾ ಬಂದ್ರೆ ನಾವು ಸೊ ಅರೌಂಡ್ ಒಂದು 22,800 ರೇಂಜ್ ನಿಂದ ಮಾರ್ಕೆಟ್ ಏನಾಗ್ತಾ ಇದೆ, ರಿವರ್ಸ್ ಆಗಿ ಫಾಲ್ ಕೂಡ ಆಗ್ತಾ ಇದೆ. ಸೊ ಕಂಟಿನ್ಯೂಸ್ ಆಗಿ ಇಲ್ಲಿ ಪ್ರಾಫಿಟ್ ಬುಕಿಂಗ್ ಕೂಡ ನಾವು ನೋಡ್ಬೋದು. ಸೊ ನೆಕ್ಸ್ಟ್ nifty ಗೆ ಯಾವ ಪೊಸಿಷನ್ಸ್ ನ ನಾವು ಟಾರ್ಗೆಟ್ ಆಗಿ ನೋಡ್ಬೋದಪ್ಪ ಅಂದ್ರೆ ಅರೌಂಡ್ ಒಂದು 21,769 ಈ ರೇಂಜ್ ವರೆಗೂ ನಮ್ಮ ಫಸ್ಟ್ ಟಾರ್ಗೆಟ್ ಆಗಿರುತ್ತೆ. ಅದೇ ರೀತಿಯಾಗಿ ನೆಕ್ಸ್ಟ್ ಏನಾದ್ರು ಈ ಮಾರ್ಕೆಟ್ ಈ ಲೆವೆಲ್ಸ್ ಕೂಡ ಏನಾದ್ರು ಬ್ರೇಕ್ ಆಯ್ತಪ್ಪ ಅಂದ್ರೆ ನೆಕ್ಸ್ಟ್ nifty ಯಲ್ಲಿ ನಾವು ಸ್ಟ್ರಾಂಗ್ ಆಗಿರ್ತಕ್ಕಂಥ ಸಪೋರ್ಟ್ ಝೋನ್ ಅಂತ ಹೇಳ್ಬಿಟ್ಟು 21,500 ರೇಂಜ್ ನ ನಾವು ನೋಡ್ಬೋದು. ಅದೇ ರೀತಿಯಾಗಿ ನಾವು ಬ್ಯಾಂಕ್ nifty ನಲ್ಲಿ ನೋಡ್ಬೇಕಾದ್ರೆ ಸೊ ಬ್ಯಾಂಕ್ nifty ನಲ್ಲಿ ಕೂಡ ಒಂದು ಇನ್ವರ್ಟೆಡ್ ಹ್ಯಾಮರ್ ಫಾರ್ಮೇಶನ್ ಆಗಿ ಟಾಪ್ ಇಂದ ಏನಾಗ್ತದೆ, ಮಾರ್ಕೆಟ್ ಫಾಲ್ ಕೂಡ ಆಗ್ತದೆ. ಅರೌಂಡ್ ಒಂದು 50,000 ಇಂದ ಮಾರ್ಕೆಟ್ ಟಚ್ ಆಗ್ಬಿಟ್ಟು ಅಲ್ಲಿಂದ ರಿವರ್ಸ್ ಕೂಡ ಆಗ್ತಾ ಇದೆ. ಮೇಜರ್ ಆಗಿ ಇರ್ತಕ್ಕಂಥ ರೆಸಿಸ್ಟೆನ್ಸ್ ಲೆವೆಲ್ ನೋಡೋದಾದ್ರೆ 48,000 ಏನಿತ್ತು ಸ್ಟ್ರಾಂಗ್ ಆಗಿರ್ತಕ್ಕಂಥ ಸಪೋರ್ಟ್ ಝೋನ್ ಆಗಿ ವರ್ಕ್ ಆಗ್ತಾ ಇತ್ತು. ಬಟ್ ಅದೇನಾಗಿದೆ, ಲಾಸ್ಟ್ 2-3 ಡೇಸ್ ಅಲ್ಲಿ ಏನಾಗಿದೆ, ಬ್ರೇಕ್ ಕೂಡ ಆಗ್ಬಿಟ್ಟು ಫಾಲ್ ಆಗ್ತಾ ಇದೆ. ಅದೇ ರೀತಿಯಾಗಿ ಮಾರ್ಕೆಟ್ ಏನಾದ್ರು ರಿವರ್ಸ್ ಆಗ್ತಾ ಇದೆ ಅಂದ್ರೆ ಈ ಲೆವೆಲ್ಸ್ ನಾವು ಸ್ಟ್ರಾಂಗ್ ಆಗಿರ್ತಕ್ಕಂಥ ರೆಸಿಸ್ಟೆನ್ಸ್ ಆಗಿ ಫೇಸ್ ಮಾಡುತ್ತೆ. ಅದಲ್ಲದೆ ಕೆಳಗಡೆಯಿಂದ ಒಂದು ಟ್ರೆಂಡ್ ಲೈನ್ ಕೂಡ ಫಾರ್ಮೇಶನ್ ಆಗ್ತಾ ಇದೆ, ನೀವು ಇಲ್ಲಿ ನೋಡ್ಬೋದು. ಕಂಟಿನ್ಯೂಸ್ ಆಗಿ ಈ ಟ್ರೆಂಡ್ ಲೈನ್ ಕೂಡ ನಾವು ನೋಡ್ಬೋದು. ಈ ಝೋನ್ ಏನಾದ್ರೂ ಬ್ರೇಕ್ ಆಯ್ತಪ್ಪ ಅಂದ್ರೆ ಬ್ಯಾಂಕ್ nifty ಗೆ ನೆಕ್ಸ್ಟ್ ಇರ್ತಕ್ಕಂಥ ಸಪೋರ್ಟ್ ಝೋನ್ ಬಂದ್ಬಿಟ್ಟು 46,760 ರೇಂಜ್ ಏನಿದೆಯಲ್ಲ ಈ ರೇಂಜ್ ನ ನಾವು ಸಪೋರ್ಟ್ ಆಗಿ ನೋಡ್ತೀವಿ. ಸಪೋಸ್ ಇದು ಬ್ರೇಕ್ ಆಯ್ತು ಅಂದ್ರೂ ಕೂಡ ಮಾರ್ಕೆಟ್ ಅಲ್ಲಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಕೂಡ ನಾವೇನ್ ನೋಡ್ತೀವಿ, ಬೇರಿಶ್ ಮೂವ್ಮೆಂಟ್ ನ ನಾವು ನೋಡ್ಬೋದು. ಸೊ 15 minutes time frame ಅಲ್ಲಿ ನಾವು ನೋಡೋದಾದ್ರೆ ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ಕೂಡ ಫಾಲ್ ಆಗ್ತಾ ಇತ್ತು. ಅದೇ ರೇಂಜ್ ಅಲ್ಲಿ ನಾವೇನ್ ಮಾಡಿದ್ವಿ, ಪುಟ್ ಸೈಡ್ ಕೂಡ ಪೊಸಿಷನ್ಸ್ ನಾವು ತಗೊಂಡಿದೀವಿ. ಸೊ ನಾನು ನಿಮ್ಗೆ ಲೈವ್ ಅಲ್ಲೇ ತೋರಿಸ್ತಾ ಇದ್ದೀನಿ. ಸೊ ನೀವು ಇಲ್ಲಿ ನೋಡ್ಬೋದು ಈ ನಮ್ಮ BTS positions ಅಂದ್ರೆ 48,600 deep in the money ತಗೊಂಡಿರ್ತಕ್ಕಂಥ ಪ್ರೀಮಿಯಂ ಇದು 1023 ರುಪೀಸ್ಗೆ ಬೈ ಮಾಡಿದ್ವಿ. ಪ್ರೆಸೆಂಟ್ ಆಗಿ 1209ಗೆ ಕ್ಲೋಸ್ ಕೂಡ ಆಗಿದೆ. ಅರೌಂಡ್ ಒಂದು 33,000 ಪ್ರಾಫಿಟ್ ನಾವು ಇಲ್ಲಿ ನೋಡ್ಬೋದು. ಅದೇ ರೀತಿಯಾಗಿ ಬ್ಯಾಂಕ್ nifty ನಲ್ಲಿ ನೋಡೋದಾದ್ರೆ 473 ರುಪೀಸ್ಗೆ ಬೈ ಮಾಡಿದ್ರು 22,500 ಪ್ರೀಮಿಯಂ. ಸೊ ಪ್ರೆಸೆಂಟ್ ಆಗಿ 447ಗೆ ಕ್ಲೋಸ್ ಆಗಿದೆ. ಅರೌಂಡ್ ಒಂದು 5% ಲಾಸಸ್ ಅಲ್ಲಿ ಇದೆ. ಸಪೋಸ್ ಏನಾದ್ರು ಮಾರ್ಕೆಟ್ ಮಂಡೇ ಏನಾದ್ರು ನೆಗೆಟಿವ್ ಅಲ್ಲೇ ಓಪನ್ ಆಯ್ತಪ್ಪ ಅಂದ್ರೆ ಸೊ ನಾವು ಪ್ರಾಫಿಟ್ ಕೂಡ ನಾವು ನೋಡ್ಬೋದು. ಸೊ ಯಾಕೆ ನಾನು ಈ ರೀತಿ ನಾವು ಪೊಸಿಷನ್ಸ್ ನ ತೋರಿಸ್ತಾ ಇದ್ದೇನೆ ಅಂದ್ರೆ ಮಾರ್ಕೆಟ್ ಅಲ್ಲಿ ಸರಿಯಾದಂತ ಒಂದು ಸೆಲ್ಲಿಂಗ್ ಪ್ರೆಷರ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿಂದ ನಾವು ಏನ್ ನೋಡ್ಬೋದು, ಕೆಳಗಡೆ ಪೊಸಿಷನ್ಸ್ ನಾವು ನೋಡ್ಬೋದು. ಸೊ ಕೇರ್ಫುಲ್ ಆಗಿ ಟ್ರೇಡ್ ಮಾಡೋಣ. ಮಾರ್ಕೆಟ್ ಏನಾದ್ರು ರಿವರ್ಸ್ ಆಗ್ತಾ ಇದೆ ಅಂದ್ರೆ 47,800 ರೇಂಜ್ ಏನಿದೆ ಈ ರೇಂಜ್ ಮೇಲ್ಗಡೆ ಏನಾದ್ರು ಮಾರ್ಕೆಟ್ ಹೋಗ್ತಾ ಇದೆ ಅಂದ್ರೆ ಟ್ರೆಂಡ್ ರಿವರ್ಸ್ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಗೆ ಸ್ವಲ್ಪ ಕನ್ಫರ್ಮೇಶನ್ ಕೊಟ್ಟಂಗಾಗುತ್ತೆ. ಓಕೆ, ಸೊ ಇದೇ ರೀತಿಯಾದಂತ ಇನ್ಫಾರ್ಮೇಶನ್ ಮತ್ತೆ ವಿಡಿಯೋ ನಿಮ್ಗೆ ಏನಾದ್ರು ಬೇಕಿದ್ದಲ್ಲಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.